ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಬಂಧುಗಳೇ, ಲೋಕ ಕಂಡ ಅದ್ಭುತ ನಾಯಕ, ವಿಶೇಷ ರೀತಿಯ ವಿಶೇಷ ಒಂದು ವ್ಯಕ್ತಿತ್ವದ ನಾಯಕ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ. ಅಟಲ್ ಬಿಹಾರಿ ವಾಜಪೇಯಿ ಅವರ ಬದುಕನ್ನು ಕುರಿತಂತೆ, ಅವರ ಬದುಕಿನಲ್ಲಿ ಆದಂಥ ಘಟನೆಗಳ ಬಗ್ಗೆ ನಾವು ಸಂಚಿಕೆಗಳನ್ನು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅಟಲ್ ಬಿಹಾರಿ ವಾಜಪೇಯಿ ಎಂತಹ ಸಂದರ್ಭದಲ್ಲೂ ಕೂಡ ತಮ್ಮ ತಾಳ್ಮೆಯನ್ನು ಕಳೆದುಕೊಳ್ತಾ ಇರಲಿಲ್ಲ ಮತ್ತು ಸಹನೆಯಿಂದ ವರ್ತಿಸ್ತಾ ಇದ್ದರು. Great man remains peace and calm even in the face of heavy odds ಅಂತಾರಲ್ಲ, ದೊಡ್ಡ ವ್ಯಕ್ತಿಗಳು ಎಂತಹ ಸಂದರ್ಭದಲ್ಲೂ ಶಾಂತವಾಗಿರ್ತಾರೆ ಅಂತ. ಅಂತಹ ಎಂತಹ ಸಂದರ್ಭದಲ್ಲೂ ಕೂಡ ವಾಜಪೇಯಿಯವರು ತಮ್ಮ ಸಹನೆಯನ್ನು, ತಾಳ್ಮೆಯನ್ನು ಕಳೆದುಕೊಳ್ತಾ ಇರಲಿಲ್ಲ. ಹೇಗೆ ಅವರು ಬೇರೆಯವರಿಗೆ ಸ್ಫೂರ್ತಿ ನೀಡ್ತಾ ಇದ್ದರು, ಹೇಗೆ ಸಕಾರಾತ್ಮಕವಾಗಿ ಎಲ್ಲವನ್ನು ಸ್ವೀಕರಿಸ್ತಿದ್ರು ಅನ್ನೋದಕ್ಕೆ ಒಂದು ಉದಾಹರಣೆ. ಅವರೊಂದ್ಸರಿ ಚುನಾವಣೆಯಲ್ಲಿ ಸೋತು ಹೋಗಿರ್ತಾರೆ. ಇಷ್ಟೆಲ್ಲ ಸಾಮರ್ಥ್ಯ ಇದ್ದು ಸೋತೋದ್ರಲ್ಲ ಅಂಥೇಳಿ ಅವರ ಹಿತೈಷಿಗಳಿಗೆಲ್ಲ ಬಹಳ ದುಃಖ ಆಗಿರುತ್ತೆ. ಎಲ್ಲ ಬಂದು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ಭೇಟಿಯಾಗಬೇಕು ಅಂತ ಬರ್ತಾರೆ. ಆದರೆ ಎಲ್ರಿಗಿಂತ ಲವಲವಿಕೆಯಾಗಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇರ್ತಾರೆ. ಯಾಕೆಂದರೆ ಸೋಲು ಗೆಲುವನ್ನು ಒಂದೇ ರೀತಿಯಲ್ಲಿ ನೋಡ್ತಿದ್ದರು ಅಟಲ್ ಬಿಹಾರಿ ವಾಜಪೇಯಿ. ಅವರಿಗೆ ಸಾಂತ್ವನ ಹೇಳಬೇಕು ಅಂತ ಹಲವಾರು ಬಗೆಯಲ್ಲಿ ಅವರ ಹಿತೈಷಿಗಳು ಹೇಳ್ತಿರ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು, ನಾನೊಂದು ಕಥೆನೇ ಹೇಳ್ತೀನಿ ಕೇಳಿ ಅಂತ. ಒಬ್ಬ ರಾಜ ಇದ್ದ, ರಾಜನಿಗೊಬ್ಬ ಮಂತ್ರಿ ಇದ್ದ. ರಾಜ ಒಂದ್ಸರಿ ಯಾವುದೋ ಒಂದು ಕಾರ್ಯದಲ್ಲಿ ನಿರತನಾದಂಥ ಸಂದರ್ಭದಲ್ಲಿ ಅವನ ಒಂದು ಬೆಟ್ಟು ತುಂಡಾಗಿ ಹೋಗ್ಬಿಡುತ್ತೆ. ಇದನ್ನು ಮಂತ್ರಿ ಮುಂದೆ ಹೇಳ್ತಾನೆ, ಮಂತ್ರಿ ಈ ಥರ ಆಗೋಯ್ತು ಅಂತ. ಮಂತ್ರಿ ಹೇಳ್ತಾನೆ, ಅದಿದ್ದೆಲ್ಲ ಒಳ್ಳೆದಕ್ಕೆ ಆಯಿತು ಅಂತ. ರಾಜನಿಗೆ ಕೋಪ ಬರುತ್ತೆ, ಏನು ರಾಜನಿಗೆ ನೀನು ಈ ಥರ ಉತ್ತರ ನೀಡ್ತೀಯೋ ಅಂಥೇಳಿ ಅರಮನೆಯಿಂದ ಹೊರಗಟ್ಟಿ ಬಿಡ್ತಾನೆ. ಸ್ವಲ್ಪ ದಿವಸಗಳು ಕಳೆಯುತ್ತೆ. ರಾಜ ಬೇಟೆಗೆ ಅಂದ್ಬಿಟ್ಟು ಕಾಡಿಗೆ ಹೋಗ್ತಾನೆ. ಕಾಡು ಹೋದಾಗ ಅಲ್ಲಿ ಒಂದು ಕಾಡು ಜನರ ಗುಂಪು ಏನೋ ಒಂದು ಹಬ್ಬ, ಏನೋ ಒಂದು ಆಚರಿಸ್ತಾ ಇರ್ತಾರೆ. ಅವರು ಯಾವುದೋ ಒಂದು ಶಕ್ತಿಗೆ ಬಲಿಯನ್ನು ಕೊಡಬೇಕು, ಅದರಲ್ಲೂ ಎಲ್ಲ ರೀತಿಯಲ್ಲೂ ಸರಿಗಿರುವಂತಹ ದಷ್ಟಪುಷ್ಟವಾದ ಅಂಗಗಳೆಲ್ಲ ಭಾಳ ಬಲಿಷ್ಠವಾಗಿರುವಂಥ ಒಬ್ಬ ವ್ಯಕ್ತಿಯನ್ನು, ಮನುಷ್ಯನನ್ನು ಬಲಿ ಕೊಡಬೇಕು ಅಂಥೇಳಿ ಅವರು ತೀರ್ಮಾನ ಮಾಡ್ಕೊಂಡಿರ್ತಾರೆ. ಬರ್ತಿದ್ದಾಗ ರಾಜ ಸಿಕ್ಕಾಕೊಂಡ್ಬಿಡ್ತಾನೆ. ರಾಜ ಎಲ್ಲದರಲ್ಲೂ ಸರಿಗಿದ್ದಾನೆ ಅಂಥೇಳಿ ಬಲಿಗೆ ಅಂತ ತಯಾರು ಮಾಡ್ಕೊಳ್ತಾರೆ. ಆದರೆ ಹುಡುಕ್ತಾ ಹೋದಾಗ ಒಂದು ಬೆಟ್ಟು ತುಂಡಾಗಿರುತ್ತೆ. ಓ, ಇವನು ಸರಿ ಇಲ್ಲ, ಸರಿ ಹೋಗೋದಿಲ್ಲ ಅಂಥೇಳಿ ಬಿಟ್ಬಿಡ್ತಾರೆ ಅವನು. ರಾಜ ಅಂದ್ಕೊಳ್ತಾನೆ, ಮಂತ್ರಿ ಹೇಳಿದ್ದು ಎಷ್ಟು ಸತ್ಯ ಅಲ್ವಾ, ಎಲ್ಲವೂ ಒಳ್ಳೆಯದಕ್ಕೆ ಆಯಿತು ಅಂಥೇಳಿ ನೆನಪು ಮಾಡ್ಕೊಳ್ತಾನೆ. ನಂತರ ಅರಮನೆಗೆ ಬರ್ತಾನೆ.
ಮಂತ್ರಿನ ಕರೆಸ್ತಾನೆ. ಮಂತ್ರಿಗೆಲ್ಲವನ್ನೂ ಹೇಳ್ತಾನೆ. ಮಂತ್ರಿ ನೋಡು, ಈ ಥರ ಆಯಿತು, ನೀನಂದು ಹೇಳಿದ್ಯಲ್ಲ ಎಲ್ಲ ಒಳ್ಳೇದಕ್ಕೆ ಆಯಿತು ಅಂತ. ಖಂಡಿತವಾಗಲೂ ಸತ್ಯವಾದ ಮಾತು, ತುಂಬ ಸತ್ಯವಾದ ಮಾತನ್ನು ಆಡದಿ ಅಂತ ಹೇಳ್ತಾನೆ. ಆಗ ಮಂತ್ರಿ ಏನು ಹೇಳ್ತಾನೆ ಅಂದರೆ, ಮಹಾರಾಜರೇ, ನೀವು ನನ್ನನ್ನು ಅರಮನೆಯಿಂದ ಕಳಿಸಿದ್ದು ಕೂಡ ಒಳ್ಳೆಯದಾಯಿತು ಅಂತಾನೆ. ರಾಜನಿಗೆ ಆಶ್ಚರ್ಯ ಆಗುತ್ತೆ, ಹೌದಲ್ವಾ, ಅಕಸ್ಮಾತ್ ನಾನು ನಿಮ್ಮ ಜೊತೆ ಬಂದಿದ್ದರೆ ನಾನು ಅಲ್ಲಿ ಬಲಿಗೆ ಹೋಗಬೇಕಾಗಿತ್ತು ಅಂತ. ರಾಜ ಅವನ ಬುದ್ಧಿವಂತಿಕೆಗೆ ಮೆಚ್ಚಿ ವಾಸ್ತವ ಸಂಗತಿಯನ್ನು ಅರ್ಥ ಮಾಡಿಕೊಂಡು ಸುಮ್ಮನಾಗ್ತಾನೆ. ಇದು ಒಂದು ಸಕಾರಾತ್ಮಕ ಮನಸ್ಸನ್ನು ಬೆಳೆಸ್ಕೊಳ್ಳೋದಕ್ಕೆ ಯಾವ ರೀತಿ ಅಂತ ಹೇಳೋದಕ್ಕೆ ಅಟಲ್ ಬಿಹಾರಿ ವಾಜಪೇಯಿಯವರು ಕೊಟ್ಟಂತಹ ಒಂದು ಉದಾಹರಣೆ, ಒಂದು ಕತೆ. ಈ ತರಹ ಅಟಲ್ ಬಿಹಾರಿ ವಾಜಪೇಯಿಯವರು ಸಂದರ್ಭೋಚಿತವಾಗಿ ಹಲವಾರು ವಾಸ್ತವ ಘಟನೆಗಳನ್ನು, ಕತೆಗಳನ್ನು ಹೇಳಿ ಎಲ್ರಿಗೂ ಸ್ಫೂರ್ತಿ ತುಂಬ್ತಾಯಿದ್ರು, ತಾವು ಸ್ಫೂರ್ತಿ ತಗೊಳ್ತಾಯಿದ್ರು. ಬಂಧುಗಳೇ, ನಾಳೆ ಮತ್ತೆ ಮತ್ತೊಂದು ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.